ಬರ ಪರಿಹಾರದಲ್ಲಿ ಕೇಂದ್ರ ಮಾಡ್ತಾ ಇರೋ ಅನ್ಯಾಯ ಖಂಡಿಸಿ ಪ್ರೊಟೆಸ್ಟ್. ಬಿಜೆಪಿಗೆ ಮಾನ ಮರ್ಯಾದೆ ಇದ್ರೆ ಕೇಂದ್ರ ಸರ್ಕಾರದಿಂದ ಹಣ ಕೊಡಿಸ್ಲಿ. ಕಲಬುರಗಿಯಲ್ಲಿ ಬಿಜೆಪಿ ನಾಯಕರ ವಿರುದ್ಧ ಡಿಕೆ ಶಿವಕುಮಾರ್ ವಾಗ್ದಾಳಿ. ಆನೇಕಲ್ನಲ್ಲಿ ಅಂಬೇಡ್ಕರ್ ಫ್ಲೆಕ್ಸ್ ಹರಿದು ವಿಕೃತಿ, ಕಿಡಿಗೇಡಿಗಳ ಬಂಧನಕ್ಕೆ ಗ್ರಾಮಸ್ಥರ ಆಗ್ರಹ. ದಲಿತ ಪರ ಸಂಘಟನೆ ಮುಖಂಡರ ಆಕ್ರೋಶ. ಮಹಾರಾಷ್ಟ್ರ ಪೊಲೀಸ್ ಠಾಣೆಯಲ್ಲಿ ಗುಂಡಿನ ದಾಳಿ, ಶಿಂದೆ ಬಣದ ಮುಖಂಡನ ಮೇಲೆ ಫೈರಿಂಗ್. ಬಿಜೆಪಿ ಶಾಸಕ ಗಣಪತ್ ಗಾಯಕ್ವಾಡ್ ಬಂಧನ. ತರಕಾರಿ ಮಾರೋಕೆ ಬಂದ ರೈತನ ಮೇಲೆ ಮಾರಣಾಂತಿಕ ಹಲ್ಲೆ. ಈಶ್ವರ ರುದ್ರಪ್ಪ ಉಡಿಕೇರಿಗೆ ಗಾಯ, ಸ್ಥಳೀಯ ಆಸ್ಪತ್ರೆಗೆ ದಾಖಲು. ಧಾರವಾಡದ ಹೊಸ ಎಪಿಎಂಸಿಯಲ್ಲಿ ನಡೆದಿರೋ ದುರ್ಘಟನೆ. ಸಿರವಾರದಲ್ಲಿ ಟಿಪ್ಪು ಭಾವಚಿತ್ರ ಅಪಮಾನಗೊಳಿಸಿದ ಪ್ರಕರಣ, ಕರ್ತವ್ಯ ಲೋಪದ ಅಡಿ ಇಬ್ಬರು ಪೊಲೀಸ್ ಸಿಬ್ಬಂದಿ ಅಮಾನತು. ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಆದೇಶ.